ಯಾರಾದರೂ ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು ಬರ್ಲಿಕ್ಕೆ. Thank you. Yes masters, एक छोटा सा सवाल। आप इतने ध्यान करते हैं, आपके सामने कोई क्रोध करने वाले, गुस्सा करने वाले आपके सामने जोर जोर से बात कर रहे हैं, तो आप कैसे बात करते हैं? Simple question. आप इतने बड़े मेडिटेटर हैं, आपके सामने गुस्से से बात करने वाले आए तो आप कैसे बात करते हैं? जवाब देना। ಓಕೆ ಮಾಸ್ಟರ್ಸ್, ಇದೇ ಪ್ರಶ್ನೆ ನಿಮಗೆ. ಇಷ್ಟು ಧ್ಯಾನ ಮಾಡಿ ಇಷ್ಟು ದೊಡ್ಡ ಮಾಸ್ಟರ್ ಅನ್ಸ್ಕೊಂಡಿದ್ದೀರಿ, ನಿಮ್ಮೆದುರಿಗೆ ಯಾರೋ ಒಬ್ರು ಫ್ಯಾಮಿಲಿ ಮೆಂಬರ್ ಇರ್ಬೋದು, ಹೊರಗಿನವ್ರು ಇರ್ಬೋದು, ಸಿಟ್ಟಿನಿಂದ ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ, ಆವಾಗ ನೀವು ಹೇಗೆ ಬಿಹೇವ್ ಮಾಡ್ತೀರಿ? Anand Godbole, I will not raise my voice sir, ನಾನು ನನ್ನ ಧ್ವನಿಯನ್ನ ಎತ್ತರಿಸೋದಿಲ್ಲ. ಕೂಲ್. ಸರ್ ನೋಡಿ, ಸಿಚುವೇಶನ್ ಕ್ರಿಯೇಟ್ ಆದ್ರೆ ಹೆಂಗ್ ಮಾಡ್ತಾರ ಅಂತ. ಮಿಕ್ಕವರು ಯೋಚನೆ ಮಾಡ್ತಾ ಇದ್ದಾರೆ. ಶಾಂತಿ ಸೆ ಸಮझाएंगे. ಓಕೆ, ಠೀಕ್ ಹೈ. ಎಲ್ಲರೂ ಇಷ್ಟು ಪರ್ಫೆಕ್ಟ್ ಆನ್ಸರ್ ಬಂದ್ಮೇಲೆ ಈ ಮ್ಯಾಟ್ರ್ ಎತ್ತೋ ಅವಶ್ಯಕತೆನೇ ಇಲ್ಲ ಹಂಗಾದ್ರೆ. Thank you.
Sir, ಎಲ್ಲ ಸಿಚುವೇಶನ್ ಹಂಗ ಆಗಲ್ಲ ಸರ್, ಒಮ್ಮೊಮ್ಮೆ ಮತ್ತೆ ರೇಸ್ ಆಗ್ಬಿಡ್ತದೆ ಸರ್.
ಒಮ್ಮೊಮ್ಮೆ ರೇಸ್ ಆಕೈತಿ.
ಹೌದು sir.
Okay, depends on situation Kusuma madam. Okay, ನಿಮ್ಮಂಗ answer ಬಂತು. ಓಕೆ, ಹಂಗಾದ್ರೆ ಈಗ ಮಾತಾಡ್ಬೇಕಾಯ್ತು, ಇಲ್ಲ ಅಂದ್ರೆ ಈಗೇನು ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ. ಎಲ್ಲರೂ ಪರ್ಫೆಕ್ಟ್ ಆನ್ಸರ್ ಹಾಕ್ಬಿಟ್ಟಾರೆ, ಎಕ್ದಮ್ ಕೂಲ್ ಕೂಲ್ ಹ್ಯಾಂಡಲ್ ಮಾಡ್ತೀವಿ ಅಂತ. ಓಕೆ.
ಒಂದು ಎಕ್ಸಾಂಪಲ್ ಕೊಡ್ತೀನಿ, ಇವತ್ತಿನಿಂದ ಇನ್ನು ಹೆಂಗ್ ಹ್ಯಾಂಡಲ್ ಮಾಡ್ತೀರ ನೋಡ್ರಿ. ಈಗ ಹೊರಗೆ ಒಬ್ಬವ ಒಂದ್ ಬೆಂಕಿ ಉರಿ ತಗೊಂಡ್ ಬಂದಾನ. ಅವ್ನ್ ನಿಮ್ಮೊಳಗ ಇಲ್ಲಿ ನಿಮ್ ಮನ್ಯಾಗ ಒಗಿಬೇಕಂತ ಅವನ ಐಡಿಯಾ. ಇಲ್ಲಿ ನೀವು ಸ್ವಲ್ಪ ಬಿಸಿ ಆದ್ರೆ ಆ ಬೆಂಕಿ ನಿಮ್ ಮನೆಯೊಳಗ್ ಬೀಳ್ತೈತಿ. ಅವನ್ ಕೆಲ್ಸ ಮುಗೀತು, ವಾಪಸ್ ಹೋಗ್ತಾನ. ಇಲ್ಲಿ ನೀವು ಕೂಲ್ ಆಗಿದ್ರೆ, ಎಷ್ಟೇ ಏನ ಮಾಡ್ರು ನೀವು ಕೂಲ್ ಆದ್ರೆ, ಅವು ಇಲ್ಲಿ ಒಗದ್ದು ನಿಮ್ ಮನ್ಯಾಗ ಬೀಳಂಗಿಲ್ಲ, ಅದು ನಿಮ್ ಮನೆಗೆ ಅದರಿಂದ ಇಫೆಕ್ಟ್ ಆಗಂಗಿಲ್ಲ. ಐಡಿಯಾ ಬಂತ ನಿಮ್ಗ? ಹಂಗಾದ್ರೆ ಇಂಥ ಸಿಚುವೇಶನ್ನಾಗ ನೀವ್ ಹೆಂಗ್ ಮಾಡ್ತೀರಿ? ಅವರು ಸಿಟ್ಟಿನಿಂದ ಬಂದಾರು, ನಮ್ಮೊಳಗೂ ಸಿಟ್ಟಿನ ಬೆಂಕಿ ಹಾಕಿರಂದ್ರ ನಮ್ಮೊಳಗ ದಗ ದಗ ಉರ್ಯಾಕ ಚಾಲು ಆಯ್ತು. ಅವ ಸಕ್ಸಸ್ ಆದ, ವಾಪಸ್ ಹೋದ. ಅವನ ಪರ್ಪಸ್ ಇಷ್ಟ ಇತ್ತು, ಏನೂ ಇಲ್ಲ, ನಿಮ್ಮನ್ನ ಸಿಟ್ಟಿಗೆ ಎಬ್ಸ್ಬೇಕು, ನಿಮಗೊಳಗ್ ದಗ ದಗ ಉರ್ಯಾಕ ಹಚ್ಬೇಕು, ಮುಗಿತವತ್ತು, ವಾಪಸ್ ಹೋದ. ಅಂದ್ರ ಅಂತ ಸಿಚುವೇಶನ್ನಾಗ ನಾವು ಸಿಟ್ಟಿಗೆ ಬಂದ್ರ ಗೆಲ್ಲವ್ರು ಯಾರು? ಎದುರಿಗಿನವ್ರು. ಕ್ಲಿಯರ್ ಐಡಿಯಾ ಬರತೈತಿ ಮಾಸ್ಟರ್ಸ್? ಅವ್ರ ಕೆಲಸ ಆಯ್ತು, ನಿಮ್ಮೊಳಗ್ ಬೆಂಕಿ ಹಾಕ್ಬೇಕಿತ್ತು, ಹಚ್ಬೇಕಿತ್ತು, ಹಚ್ಚಿದ್ರು, ಹೋದ್ರು. ಸಿಚುವೇಶನ್ ಏನಾದ್ರೂ ಇರ್ಲಿ. ಈಗ ಹೇಳಿ, ಸಿಟ್ಟಿನ ಸನ್ನಿವೇಶವನ್ನ ನೀವು ಹೇಗೆ ಹ್ಯಾಂಡಲ್ ಮಾಡುತ್ತೀರಿ? ಇಲ್ಲಿವರೆಗೆ ಇವತ್ತಿನ ತಾರೀಕಿನವರೆಗೂ ಎಷ್ಟದು? 21 ಏಪ್ರಿಲ್ 25, ಇವತ್ತಿನ ತಾರೀಕಿನವರೆಗೂ ಮುಗಿದೋಯ್ತು. ಬಟ್ ಇವತ್ತಿನಿಂದ ಹೆಂಗ್ ಹ್ಯಾಂಡಲ್ ಮಾಡ್ತೀರಿ ನೀವು? ಎಕ್ಸಾಂಪಲ್ ಏನು? ಅವನ ಕೈಯಾಗ ಬೆಂಕಿ ಐತಿ, ನಿಮ್ ಮನ್ಯಾಗ ಹಚ್ಚಿ ಹೋಗ್ಬಿಟ್ಟ. ಅದ ನೀವು ಕೂಲ್ ಆಗಿದ್ರ ಆ ಬೆಂಕಿ ಒಳಗ್ ವರ್ಕ್ ಮಾಡಂಗಿಲ್ಲ, ನಿಮ್ ಮನಿ ಹೊತ್ತಿ ಉರಿಯಂಗಿಲ್ಲ, ಅವನ್ ಕೆಲ್ಸ ಸಕ್ಸಸ್ ಆಗಂಗಿಲ್ಲ.
ಇಷ್ಟೇ ಎಕ್ಸಾಂಪಲ್ ಇಟ್ಕೊಡ್ರಿ. ಇನ್ನು ಮುಂದೆ ಹೆಂಗ್ ಮಾಡ್ತಾರೆ ನೋಡ್ರಿ. ಇವತ್ತಿನ ತನ ಮುಗಿದೋಯ್ತು, ಅದು ವಿಷಯ ನೆನಪ ಇಡ್ಬೇಡ್ರಿ. ಬಟ್ ಇವತ್ತಿನಿಂದ ಒಬ್ಬ ಮಾಸ್ಟರ್ ಆಗಿ ನಾವ್ ಹೆಂಗಿರ್ ಒಮ್ಮೆ ಭಯಂಕರ ಟ್ರೈ ಮಾಡಿ ನೋಡ್ರಿ, ಭಯಂಕರ ಪ್ರಯತ್ನ ಪಟ್ಟು ನೋಡ್ರಿ, ಎಷ್ಟು ದೊಡ್ಡ ಲಾಭ ಆಗ್ತೈತಿ ಅಂತ ಮಾಡಿ ನೋಡ್ತೀರಿ. ಇಷ್ಟು ಮಾಡಿದ್ರ ಮಾಸ್ಟರ್ಸ್, ನೀವು ನಿಮ್ಮ ಭಾವನೆಗಳ ಮೇಲೆ ವಿಜಯವನ್ನು ಸಾಧಿಸಿದ್ದೀರಿ ಅಂತ ಅರ್ಥ. ಇಲ್ಲ ನೀವು ಅದನ್ನ ಮಾಡಿದ್ರ, ಇಷ್ಟೆಲ್ಲ ಧ್ಯಾನ ಮಾಡಿದ್ರು ಇನ್ನೂ ಆಳವಾಗಿ ಒಳಗ ಬೇರ್ ಬಿಟ್ಟಿಲ್ಲ, ಈ ಧ್ಯಾನದ ಸ್ಥಿತಿ ಆಳವಾಗಿ ಬೇರ್ ಬಿಟ್ಟಿಲ್ಲ ಅಂತ ಅರ್ಥ. ದಿನ ಹೇಳೋ ಮಾತು ಇದು ಹಂಗ ಪುಗ್ಸೆಟ್ಟಿ ಹೊಂಟತಿ ಅಂತ ಅರ್ಥ. ಧ್ಯಾನದ ಸ್ಥಿತಿಯನ್ನ ಕಾಪಾಡ್ಕೊಳ್ಳಿ, ಧ್ಯಾನದ ಸ್ಥಿತಿಯನ್ನ ಕಾಪಾಡ್ಕೊಳ್ಳಿ. आप चूज कीजिए सिचुएशन को कैसे हैंडल करते हैं आप। यदि आप गुस्से से हैंडल करते हैं तो आप फेल हो गए। वो जो आग लगाने आए थे आपके घर में, आपके घर में आग लग गई, वो जीत गए, वो आराम से हंसते हुए चले गए। घर आपका चल रहा है। नहीं, आज तक जो हुआ सो हुआ, आज के बाद ऐसे नहीं होने दूंगा, होने दूंगी। सिचुएशन को अत्यंत प्रसन्नता से, अत्यंत कूल, एकदम मैं प्रशांत स्थिति से निभाऊंगी, निभाऊंगा और मैं उसको जीतने नहीं दूंगा, मैं जीतूंगा, मैं जीतूंगी। इतना किया तो समझना आपने जो मेडिटेशन के बाद ध्यान की स्थिति को बरकरार रखा है वो रूट लेवल तक अंदर जा रहा है और उसके रूट्स, आपके ध्यान के रूट्स, आपकी ध्यान की जड़ें मजबूत हो गई हैं, समझना। यदि आप गुस्सा करते हैं तो समझना आपकी जड़ें अभी मजबूत नहीं हुई।
अब आज के बाद ऐसे सिचुएशन को कैसे हैंडल करते हैं, आप डिसाइड कीजिए। ये आज के बाद आपके लाइफ में डे टू डे सिचुएशंस को हैंडल करने का एक नया तरीका आपको मिला, आपकी एनर्जी को चेक करने का नया तरीका मिला। आप कैसे करते हैं आपके ऊपर। याद रखिए मास्टर्स, इससे हम कितने प्रबुद्ध हुए हैं इसका पता चलता है, हम कितने मैच्योर हुए हैं इसका पता चलता है। Okay, thank you, thank you, thank you, thank you so much masters. कल मिलेंगे। Okay sir.